ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಕಳೆದ ಮೂರು ನಾಲ್ಕು ವರ್ಷಗಳಲ್ಲಿ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ವೆಸ್ಟ್ ಮಾಡುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಪ್ರತಿದಿನ ದುಡ್ಡು ಮಾಡಬೇಕು ಅಂತ ಆಪ್ಷನ್ trading ಮಾಡೋರು ತುಂಬಾನೇ ಜಾಸ್ತಿ ಆಗ್ತಿದ್ದಾರೆ. ನನ್ನ ಹತ್ರ ಇರೋ ಸ್ವಲ್ಪ ದುಡ್ಡಿನಿಂದ ನಾನು ಜಾಸ್ತಿ ದುಡ್ಡು ಮಾಡಬೇಕು, ಹಾಗೆ ಪ್ರತಿದಿನ ದುಡ್ಡು ಮಾಡಬೇಕು ಅಂತ ಅಂದ್ಕೊಂಡು ಆಪ್ಷನ್ trading ಮಾಡ್ತಾ ಇರೋರು, ಹಾಗೆ ಇನ್ನು ಮುಂದೆ ಆಪ್ಷನ್ trading ಮಾಡಬೇಕು ಅಂದ್ಕೊಂಡಿರೋರು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸೆಬಿ ಅವರು ಸ್ಟಡಿ ಮಾಡಿರೋ ಒಂದು ರಿಪೋರ್ಟ್ನ ಒಂದೆರಡು ದಿನಗಳ ಹಿಂದೆ ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಏನಿದೆ ಅಂತ ನೋಡೋಣ. ಈ ಸ್ಟಡಿಯ ಪ್ರಕಾರ ಫೈನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಫೈನಾನ್ಷಿಯಲ್ ಇಯರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಮೂರು ವರ್ಷಗಳ ಅವಧಿಯಲ್ಲಿ ತೊಂಬತ್ಮೂರು ಪರ್ಸೆಂಟೇಜ್ನಷ್ಟು ಇಂಡಿವಿಜುವಲ್ ಟ್ರೇಡರ್ಸ್ಗಳು ಎಫ್ ಅಂಡ್ ಒ ಟ್ರೇಡಿಂಗ್ನಲ್ಲಿ ಲಾಸ್ನ ಮಾಡಿಕೊಂಡಿದ್ದಾರೆ. ಈ ಮೂರು ವರ್ಷಗಳ ಅವಧಿಯಲ್ಲಿ ಒಟ್ಟು ಒಂದು ಕೋಟಿ ಹದಿಮೂರು ಲಕ್ಷದಷ್ಟು ರಿಟೇಲ್ ಎಫ್ ಅಂಡ್ ಒ ಟ್ರೇಡರ್ಗಳು ಲಾಸ್ನ ಮಾಡ್ಕೊಂಡಿರ್ತಾರೆ. ತೊಂಬತ್ಮೂರು ಪರ್ಸೆಂಟೇಜ್ ಅಂದರೆ ಒಂದು ಕೋಟಿ ಇಂಡಿವಿಜುವಲ್ ಎಫ್ ಅಂಡ್ ಒ ಟ್ರೇಡರ್ಸ್ನಲ್ಲಿ ತೊಂಬತ್ಮೂರು ಲಕ್ಷದಷ್ಟು ಜನ ಹಣವನ್ನು ಕಳ್ಕೊಂಡಿದ್ದಾರೆ. ಟೋಟಲ್ ಲಾಸ್ ಮಾಡ್ಕೊಂಡಿರೋದು ಕೂಡ ಸಣ್ಣ ಅಮೌಂಟ್ ಅಲ್ಲ, ಒಂದು ಪಾಯಿಂಟ್ ಎಂಬತ್ತೊಂದು ಲಕ್ಷ ಕೋಟಿ ಲಾಸ್ ಆಗಿದೆ. ಎಫ್ ಅಂಡ್ ಒ ಟ್ರೇಡ್ಸ್ನಲ್ಲಿ ಲಾಸ್ ಮಾಡ್ಕೊಂಡಿರೋರು ತೊಂಬತ್ಮೂರು ಪರ್ಸೆಂಟಷ್ಟು ಜನರ ಮೇಲೆ ಲಾಸ್ ಕ್ಯಾಲ್ಕುಲೇಟ್ ಮಾಡಿದರೆ ಸರಾಸರಿ ಒಬ್ಬ ಎಫ್ ಅಂಡ್ ಒ ಟ್ರೇಡರ್ ಮೇಲೆ ಎರಡು ಲಕ್ಷ ಲಾಸ್ ಮಾಡ್ಕೊಂಡ ಹಾಗೆ ಆಗುತ್ತೆ. ಇನ್ನು ಆ ನೈಂಟಿ ತ್ರೀ ಪರ್ಸೆಂಟೇಜ್ನಲ್ಲಿ ಜಾಸ್ತಿ ಲಾಸ್ ಮಾಡ್ಕೊಂಡಿರೋ ಮೂರು ಪಾಯಿಂಟ್ ಐದು ಪರ್ಸೆಂಟ್ ಜನರು ಅಂದರೆ ಸರಿಸುಮಾರು ನಾಲ್ಕು ಲಕ್ಷ ಎಫ್ ಅಂಡ್ ಒ ಟ್ರೇಡರ್ಸ್ಗಳಲ್ಲಿ ಸರಾಸರಿ ಒಬ್ಬರು ಇಪ್ಪತ್ತೆಂಟು ಲಕ್ಷ ಲಾಸ್ ಮಾಡ್ಕೊಂಡ ಹಾಗೆ ಆಗುತ್ತೆ. ಇದರ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಈಗಲೂ ಕೂಡ ಹತ್ತರಲ್ಲಿ ಒಂಬತ್ತು ಜನ ಎಫ್ ಅಂಡ್ ಒ ಟ್ರೇಡಿಂಗ್ನಲ್ಲಿ ಲಾಸ್ ಮಾಡ್ಕೋತಿದ್ದಾರೆ. ಆಪ್ಷನ್ ಟ್ರೇಡಿಂಗ್ನಲ್ಲಿ ಸ್ಟಾರ್ಟಿಂಗಲ್ಲಿ ಎರಡು ಟ್ರೇಡ್, ಮೂರು ಟ್ರೇಡ್, ಐದು ಟ್ರೇಡ್ ಹೀಗೆ ನಿಮಗೆ ಪ್ರಾಫಿಟ್ ಸಿಗ್ಬೋದು. ಆದರೆ ಕೇವಲ ಒಂದೇ ಟ್ರೇಡಲ್ಲಿ ಆ ಎಲ್ಲ ಪ್ರಾಫಿಟ್ನ ಕಳ್ಕೊಳ್ಳೋ ಸಾಧ್ಯತೆ ಕೂಡ ಜಾಸ್ತಿ ಇರುತ್ತೆ. ಅದಕ್ಕೆ ಸಾಧ್ಯವಾದಷ್ಟು ನಿಮ್ಮ ಗಮನ ಸ್ವಿಂಗ್ trading ಹಾಗೂ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮೇಲೆ ಇರಲಿ. ದಯವಿಟ್ಟು ಯಾರು ನೀವು ಕಷ್ಟಪಟ್ಟು ದುಡಿದ ಹಣವನ್ನು ಕಳ್ಕೋಬೇಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.